ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ಲರಿಗೂ ನಮಸ್ಕಾರ ಹಾಗೂ ಶುಭ ಮುಂಜಾನೆ. ಪೋಷಣ್ ಅಭಿಯಾನವನ್ನು ನಮ್ಮ ಪ್ರಧಾನಿಗಳಾದ ಶ್ರೀಯುತ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನೆಂಟು ಮಾರ್ಚ್ ಎಂಟರಂದು ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎಂದು ರಾಜಸ್ಥಾನದ ಜುಂಜುನ್ ಜಿಲ್ಲೆಯಲ್ಲಿ ಪ್ರಾರಂಭಿಸಿದರು. ಹಾಲುಣಿಸುವ ತಾಯಂದಿರಿಗೆ ಪೌಷ್ಟಿಕಾಂಶದ ಗುಣಮಟ್ಟವನ್ನು ಹೆಚ್ಚಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗಿದೆ. ಇದರ ಮುಖ್ಯ ಉದ್ದೇಶವೇ ತಡೆಗಟ್ಟುವುದು ಹಾಗೂ ಪೌಷ್ಟಿಕಾಂಶದ ಗುಣಮಟ್ಟವನ್ನು ಹೆಚ್ಚಿಸುವುದಾಗಿದೆ. ಈ ರಾಷ್ಟ್ರೀಯ ಪೋಷಣ್ ಮಾಹೆಯನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಸಹಯೋಗದೊಂದಿಗೆ ಪೋಷಣ್ ಅಭಿಯಾನದ ನಾವು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟಕರನ್ನು ಹಾಗೂ ಅತಿಥಿಗಳನ್ನು ಸ್ವಾಗತಿಸಬೇಕೆಂದು ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ.
ವಿವಿಧ ಇಲಾಖೆಗಳ ಸಂಯೋ ಸಹಯೋ ಸಹಯೋಗದೊಂದಿಗೆ ಪೋಷಣ್ ಅಭಿಯಾನ ಯೋಜನೆಯಡಿ ಪೋಷಣ್ ಮಾಸಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವಂತಹ ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ನಂದ ನಂಜನಗೂಡು ಆದಂತಹ ಶ್ರೀಯುತ ಸತೀಶ್ ಸರ್ ಅವರಿಗೆ ನಾನು ಇಲಾಖೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಮತ್ತು ಬಿಳಿಗೆರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನಂಜನಗೂಡು ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ಸಹಯೋಗದೊಂದಿಗೆ ಪೋಷಣ್ ಅಭಿಯಾನ ಯೋಜನೆಯಡಿ ಪೋಷಣ್ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ತೈದನ್ನು ಆಚರಿಸುತ್ತಿದ್ದೇವೆ. ನೋಡಿ, ಪೋಷಣ್ ಅಭಿಯಾನ ಅಲ್ಲೇ ನಿಮಗೆ ಅರ್ಥನ ನಾವು ಕಲ್ಪಿಸಿಕೊಳ್ಬಹುದು. ಪೋಷಣ್ ಅಂದರೆ ಒಬ್ಬ ಆರೋಗ್ಯವಂತ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋದು ಪೌಷ್ಟಿಕಯುಕ್ತ ಆಹಾರಗಳು. ನಮ್ಮ ಭಾರತದ ಮುಖ್ಯವಾಗಿ ಎಲ್ಲಿ ನಾವು ಯಂಗ್ಸ್ಟರ್ನ ನಾವು ನೋಡ್ತೀವಿ ಅಂದರೆ ಶಾಲಾ ಕಾಲೇಜಲ್ಲಿ. ನಮ್ಮ ಭಾರತದ ಶಾಲೆಗಳಲ್ಲಿ ಮುಖ್ಯವಾಗಿ ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸ್ಟಡಿ ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಅರಿವೇ ಇಲ್ಲ, ನಾವು ಪೌಷ್ಟಿಕ ಆಹಾರ ಸೇವಿಸ್ತಾ ಇದೆಯೋ ಅಥವಾ ಇಲ್ವೇ ಅನ್ನೋದು. ಎರಡು ಸಾವಿರದ ಹನ್ನೆರಡರಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೂ ಸರ್ಕಾರ ನೋಟಿಫಿಕೇಷನ್ನ ಸುತ್ತೋಲೆಯನ್ನು ಹೊರಡಿಸಿದೆ. ಅಂದರೆ ಶಾಲಾ ಕ್ಯಾಂಟೀನ್ಗಳಲ್ಲಿ ಯಾವ ಆಹಾರವನ್ನು ವಿತರಿಸಬೇಕು, ಯಾವ ಪೌಷ್ಟಿಕ ಆಹಾರ ಯುಕ್ತವನ್ನು ಕೊಡಬೇಕು. ಅದೇ ರೀತಿ ನಮ್ಮ ಮಕ್ಕ ಮಹಿಳಾ ಮತ್ತು ಮಕ್ಕಳ ಸಚಿವಾಲಯ ಎಲ್ಲ ಇಲಾಖೆಗಳಿಗೂ ಕೂಡ ಗರ್ಭಿಣಿಯರಿಗೆ ಮತ್ತು ಮಕ್ಕಳಿಗೆ ಯಾವ ರೀತಿ ಪೌಷ್ಟಿಕ ಆಹಾರವನ್ನು ವಿತರಣೆ ಮಾಡಬೇಕು, ಅದರಲ್ಲಿ ಅಂಗನವಾಡಿ ಕಾರ್ಯಕರ್ತರ ಜವಾಬ್ದಾರಿ ಏನು ಅನ್ನೋದನ್ನು ಸುತ್ತೋಲೆಯನ್ನು ಕೂಡ ಎರಡು ಸಾವಿರದ ಹದಿನೈದರಲ್ಲಿ ಅಂದರೆ ಶಿಫಾರಸು ಮಾಡಿದೆ. ಅಂದರೆ ಈಗ ಯಾಕೆ ಈ ರೀತಿ ಶಿಫಾರಸು ಮಾಡ್ತು ಅಂದರೆ, ನೀವು ಶಾಲಾ ಕಾಲೇಜಲ್ಲಿ ಸ್ಟೂಡೆಂಟ್ಸು ಕೊಬ್ಬು ಇರುವಂತಹ ಆಹಾರವನ್ನು ಏನು ಟೂ ಹಂಡ್ರೆಡ್ ಮೀಟರ್ಗಿನ್ನ ಏನು ಆಹಾರ ಮಾರಾಟ ಮಾಡ್ತಾ ಇರ್ತಾರೆ ಖಾಸಗಿ ಒಂದು ಅಂಗಡಿಯವರು, ಅದನ್ನು ಮಾರಾಟ ಮಾಡೋಂಗಿಲ್ಲ ಅಂತಲೂ ಕೂಡ ಸುತ್ತೋಲೆ ಹೊರಡಿಸಿದೆ. ಆದರೂ ಕೂಡ ಕೆಲವು ಅಂಗಡಿಗಳಲ್ಲಿ ಈ ಥರ ಅಪೌಷ್ಟಿಕತೆ ಇರುವಂತಹ ಅಂಶಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಆದ್ದರಿಂದ ನೋಡಿ, ಅದರಲ್ಲಿ ನಮ್ಮ ಭಾರತದ ಶಾಲೆಗಳಲ್ಲಿ ಕೊಬ್ಬು ಮತ್ತು ಇತರೆ ಸಕ್ಕರೆ ಅಂಶ ಅಧಿಕವಾಗಿರುವ ಆಹಾರಗಳಿ ಆಹಾರಗಳ ಸೇವನೆ ಒಂದು ನಿಷೇಧಿಸುವ ಉದ್ದೇಶದಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಎರಡು ಸಾವಿರದ ಹದಿನೈದರಲ್ಲಿ ಒಂದು ಕಾರ್ಯನಿರತ ಒಂದು ಗುಂಪನ್ನು ರಚಿಸಿ ಒಂದು ಈ ಕೆಳಗಿನ ಶಿಫಾರಸುಗಳನ್ನ ಮಾಡ್ತು. ಅದರಲ್ಲಿ ಶಾಲಾ ಕ್ಯಾಂಟೀನಲ್ಲಿ ಎಲ್ಲ ಎಚ್ ಎಫ್ ಎಸ್ ಎಸ್ ಅಂದರೆ ಏನು ಕೊಬ್ಬು ಮತ್ತು ಸಕ್ಕರೆ ಅಧಿಕವಾಗಿರುವಂತಹ ಆಹಾರಗಳನ್ನ ಮಾರಾಟವನ್ನು ನಿಷೇಧಿಸಿ ಮತ್ತು ಶಾಲಾ ಒಂದು ಸಮಿತಿಯಲ್ಲಿ ಶಾಲೆಗಳಿಂದ ಇನ್ನೂರು ಮೀಟರ್ ಒಳಗೆ ಖಾಸಗಿ ಮಾರಾಟಗಾರರಿಂದ ಅವುಗಳನ್ನು ನಿಷೇಧಿಸುವುದು. ಮತ್ತು ಎರಡನೇದು, ಶಾಲಾ ಕ್ಯಾಂಟೀನ್ಗಳು ಯಾವಾಗಲೂ ಹಣ್ಣು ಮತ್ತು ತರಕಾರಿಗಳಿಂದ ಹಸಿರು ವರ್ಗದ ಆಹಾರಗಳನ್ನು ನೀಡಬೇಕು. ಅದೇ ರೀತಿ ಶಾಲಾ ಕ್ಯಾಂಟೀನ್ನಲ್ಲಿ ಕಿತ್ತಳೆ ವರ್ಗದ ಆಹಾರಗಳಾದ ಮಿಠಾಯಿ ಮತ್ತು ಹುರಿದ ಪದಾರ್ಥಗಳನ್ನು ಮಾರುವಂತಿಲ್ಲ. ಅದೇ ರೀತಿ ಶಾಲಾ ಕ್ಯಾಂಟೀನ್ನಲ್ಲಿ ಹೈಡ್ರೋಜನೀಕರಿಸಿದ ಎಣ್ಣೆಗಳ ಬಳಕೆಯನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು. ಅದೇ ಶಾಲೆಗಳಲ್ಲಿ ದೈಹಿಕ ಚಟುವಟಿಕೆಗಳು ಕಡ್ಡಾಯವಾಗಿರಬೇಕು. ಅಂದರೆ ಒಂದು ಬಲಿಷ್ಠ ಭಾರತ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಯುವಕರ ಪಾತ್ರ ಉದ್ದೇಶದಿಂದ. ಹಾಗಾಗಿ ಮುಖ್ಯವಾಗಿ ನಾವೇನು ಸರ್ಕಾರ ವಿತರಣೆ ಮಾಡುತ್ತೆ, ಯಾರೂ ಕೂಡ ಅಪೌಷ್ಟಿಕತೆಯಿಂದ ಬಳಲಬಾರದು ಅನ್ನೋ ಉದ್ದೇಶದಿಂದ ಕೊಟ್ಟಂತಹ ಎಲ್ಲ ಒಂದು ಆಹಾರ ಪದಾರ್ಥಗಳನ್ನು ಅದು ಸರಿಯಾಗಿ ವಿತರಣೆ ಆಗಬೇಕು. ಆದ್ದರಿಂದ ಅದರ ಜವಾಬ್ದಾರಿ ತಮ್ಮ ಮೇಲಿದೆ ಅಂತ ಹೇಳ್ತಾ ಇಷ್ಟು ಮಾತನಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲ.
ಆಯುರ್ವೇದ ಆಸ್ಪತ್ರೆ ನಂಜನಗೂಡು ಇಲ್ಲಿ ಆ, ತಜ್ಞ ವೈದ್ಯಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಸುಮಾರು ಒಂದು ಐದಾರು ವರ್ಷಗಳಿಂದ ಆ, ಮಹಿಳಾ ಮತ್ತು ಮಹಿಳಾ ಆ, ಮಕ್ಕಳ ಕಲ್ಯಾಣ ಇಲಾಖೆ ಆ, ವತಿಯಿಂದ ನಡೆಸ್ತಕ್ಕಂತಹ ಪೋಷಣ್ ಅಭಿಯಾನ ಕಾರ್ಯಕ್ರಮದಲ್ಲಿ ಐದಾರು ವರ್ಷಗಳಿಂದಲೂ ಸಹ ಹಲವಾರು ಕ ಉಪನ್ಯಾಸಗಳನ್ನ ನೀಡ್ತಾನೆ ಬಂದಿದ್ದೇನೆ. ಆ, ನಂಜನಗೂಡಿನ ಹಲವಾರು ಆ, ಆ, ಕೇಂದ್ರಗಳಲ್ಲಿ ಆ, ಉಪನ್ಯಾಸಗಳನ್ನ ನೀಡ್ತಾ ಇದ್ದೇನೆ. ನಿನ್ನೆ ಮೇ ಆ, ಭವ್ಯಶ್ರೀ ಮೇಡಮ್ ಕಾಲ್ ಮಾಡಿ ಇದೇ ರೀತಿ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ನಲ್ಲಿ ಈ ಪೋಷಣ ಪೋಷಣ್ ಅಭಿಯಾನ ನಡೆಸ್ತಾ ಇದೀವಿ ಅಂತ ಹೇಳಿದಾಗ ಆ್ಯಕ್ಚುಲಿ ನನಗೆ ಆಶ್ಚರ್ಯ ಆಯಿತು. ಪ್ರತಿ ಸಲ ಏನಾಗ್ತಾ ಇತ್ತು, ನಾವು ಅಂಗನವಾಡಿಯಲ್ಲಿ ನಡೆಸ್ತಾ ಇದ್ವಿ, ಆ, ತಾಯಂದ್ರನ್ನ ಕರೆಸಿ, ಗರ್ಭಿಣಿಯರನ್ನ ಕರೆಸಿ ಈ ಕಾರ್ಯಕ್ರಮನ ನಡೆಸ್ತಾ ಇದ್ವಿ. ಬರೀ ಆ, ಅಂದ್ರೆ ಒಂದು ಮದುವೆ ಆಗಿ ನಂತರದ ಅವಸ್ಥೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳನ್ನ ಮಾತ್ರ ನಾವು ಟಾರ್ಗೆಟ್ ಮಾಡಿ ಮಕ್ಕಳಿಗೆ ಏನೇನು ತಿನ್ನಿಸ್ಬೇಕು, ಗರ್ಭಿಣಿಯಾದವರು ಏನೇನು ತಿನ್ಬೇಕು ಅಂತ ಹೇಳಿ ಯೂಶ್ವಲಿ ಟಾರ್ಗೆಟ್ ಮಾಡ್ತಾ ಇದ್ವಿ. ಬಟ್ ಈ ಸಲ ಮೇಡಮ್ ಹೇಳಿದ್ರು, ಆ, ಹೆಣ್ಮಕ್ಳು ಇರ್ತಾರೆ, ಪ್ರೋ ಡಿಗ್ರಿ ಕಾಲೇಜ್ ಮಕ್ಕಳಿರ್ತಾರೆ, ಆ, ಅವರಿಗೆ ನೀವು ಒಂದು ಪೋಷಣ ಅಭಿಯಾನದ ಬಗ್ಗೆ ಹೇಳಬೇಕು ಮೇಡಮ್ ಅಂದಾಗ ನಂಗೆ ಆ್ಯಕ್ಚುಲಿ ಖುಷಿ ಆಯಿತು. ಯಾಕೆಂದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದಂಗೆ ನಾವು ಮಕ್ಕಳಲ್ಲಿ ಮಕ್ಕಳಿಂದ ಏನು ಬೆಳೆಸ್ತಾ ಬರ್ತೀವಿ ಅಥವಾ ಯುವ ಯುವ ಜನತೆಯಲ್ಲಿ ಹೇಗೆ ನಾವು ಎಜುಕೇಷನ್ನ ಕೊಡ್ತಾ ಬರ್ತೀವಿ, ಒಂದು ಆರೋಗ್ಯದ ಬಗ್ಗೆ ಆಗಿರ್ಬೋದು, ಹೆಲ್ತ್ ಬಗ್ಗೆ ಆಗಿರ್ಬೋದು, ಅದು ತುಂಬ ಮ್ಯಾಟ್ರ್ ಆಗುತ್ತೆ. ನಾವು ಎಲ್ಲ ಮರ ಆಗೋಗಿ ಒಂದು ಹೆಣ್ಮಗು ಗರ್ಭಿಣಿ ಆಗೋದ್ಮೇಲೆ ಇದು ಹೀಗೆ ಮಾಡ್ಬೇಕಮ್ಮ, ಹಾಗೆ ಮಾಡ್ಬೇಕಮ್ಮ ಅಂತ ಹೇಳೋದು ಎಷ್ಟು ಸರಿನೋ ಹಾಗೆ ಒಂದು ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ಹೆಣ್ಣು ಮಗುವಿಗೂ ಕೂಡ ನಾವು ಎಜುಕೇಷನ್ ನೀಡಬೇಕಾದಂಥದ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಈ ಪೋಷಣ್ ಅಂದರೆ ಪೌಷ್ಟಿಕತೆ. ಪೌಷ್ಟಿಕತೆ ಅಂದರೆ ಏನು? ಯಾಕೆ ಪೌಷ್ಟಿಕ ಆಹಾರ ತಗೋಬೇಕು? ಏನೋ ಒಂದು ತಿಂದ್ರೆ ನಡೆಯುತ್ತಲ್ವಾ? ಆಗುತ್ತಾ ಹಾಗೆ? ಆಗುತ್ತೆ. ಬೆಳಗ್ಗೆ ತಿಂಡಿ ಮಾಡಿ ಬಂದಿರ್ತೀರ ಇದ್ರೆ ನಿಮ್ಗೂ ಒಂದು ನಾನೇನೋ ಹೇಳ್ತಾ ಇರೋದು ಹಿಂದೆ ಕೂತ್ಕೊಂಡಿದ್ರೆ.